ಶಿರೂರು ಗುಡ್ಡ ಕುಸಿದು ಬಿದ್ದು ಇದೇ ತಿಂಗಳ 16ನೇ ತಾರೀಕು ಸುಮಾರು 9 ಜನರನ್ನ ತೀರೋಗಿದೆ. ಅದರಲ್ಲಿ 7 ಜನ ಒಂದೇ ಸಮುದಾಯ, ಈಡಿಗ ನಾಮಧಾರಿ ಸಮುದಾಯಕ್ಕೆ ಸೇರಿದ ಕುಲ ಬಾಂಧವರು. ಆದರೆ ಈ ಜಾತಿ ದುರಂತ ಮುಖದಲ್ಲಿ ಜಾತಿ ಹೇಳಿಕೊಂಡು ನ್ಯಾಯವನ್ನೇ ಕೇಳಬೇಕಾದ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಇವತ್ತುವರೆಗೂ ಕೂಡ ಅಂದರೆ ಅದು ಘಟನೆಯಾಗಿ 15 ದಿನ ಆದ ಮೇಲೆ ಕೆಲವೊಬ್ಬರು ಅವರ ಮನೆಗೆ ಹೋದರು. ಅಲ್ಲಿವರೆಗೆ ಯಾರೂ ಕೂಡ ಒಬ್ಬ ವ್ಯಕ್ತಿಗಳು ಕೂಡ ಅವರ ಮನೆಗೆ ಭೇಟಿಯನ್ನು ನೀಡಲಿಲ್ಲ. ಮತ್ತು ಸುಮಾರು 25ರಿಂದ 30 ಮನೆಗಳನ್ನೇ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಎಲ್ಲರೂ ಎಲ್ಲಾ ಜನಾಂಗವೂ ಕೂಡ ಇದೆ, ಅವರ ಮನೆಗೆ ಹೋಗಲಿಲ್ಲ. ಇವತ್ತು 3 ಜನರದ ಹೆಣೆಯನ್ನ ಸಿಗಲಿಲ್ಲ. ನಮ್ಮ ಜಗನ್ನಾಥ್ ಅವರದು, ಲೋಕೇಶ್ ನಾಯ್ಕ್ ಅವರದು, ಕೇರಳದ ಮೂಲದ ಅರ್ಜುನ್ ಅವರದು. ಕಾರ್ಯಾಚರಣೆಯೂ ಕೂಡ ನಿಲ್ಲಿಸಿಬಿಟ್ಟಿದ್ದಾರೆ. ಅದಕ್ಕೆ ಆ ಉತ್ತರ ಕನ್ನಡ ಜಿಲ್ಲೆಯ DC Shrimati ಲಕ್ಷ್ಮೀಪ್ರಿಯನ್ನ ಕೂಡಲೇ ಅಮಾನತು ಮಾಡಬೇಕು. ಯಾಕಂದ್ರೆ ಆ ವೈಫಲ್ಯ ಇದು. ಅದನ್ನ ಜೊತೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬರೀ 5 ಲಕ್ಷ ರೂಪಾಯಿ, ಅದು ಕೂಡ ಅವರಿಗೆ ಸಿಗಲಿಲ್ಲ. ಮತ್ತೆ ಈ ಕಾಮಗಾರಿ ಮಾಡಿರ್ತಕ್ಕಂಥ IRB company, ಅದು ಬಾಂಬೆ ಮೂಲದ ಕಂಪನಿ. NHAI ಅವರಿಗೆ 2013 ಮಾರ್ಚ್ 25ನೇ ತಾರೀಕು ಎಗ್ರಿಮೆಂಟ್ ಆಗಿದೆ. ಸಂಪೂರ್ಣವಾಗಿ ಅವೈಜ್ಞಾನಿಕ ಕಾಮಗಾರಿಯನ್ನೇ ಆಗಿದೆ. ಮತ್ತೆ ಅಂಕೋಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ಘಟನೆ ನಡೆದ ಅವತ್ತು ದಿನ ನೈಟ್ ಒಂದು FIR ಆಗಿದೆ. ಯಾರ ವಿರುದ್ಧ? IRB ಕಂಪನಿಯ ವಿರುದ್ಧ ಮತ್ತು NHAI ವಿರುದ್ಧ. ಆದರೆ ವ್ಯಕ್ತಿಗಳ ಹೆಸರು ಇಲ್ಲ, ಕಚೇರಿಗಳ ಹೆಸರು ಇಲ್ಲ. ಆದರೆ ಇವತ್ತುವರೆಗೂ ಕೂಡ ಒಬ್ಬರನ್ನೇ ಅರೆಸ್ಟ್ ಮಾಡಲಿಲ್ಲ, ಒಬ್ಬರನ್ನೇ ಬಂಧಿಸಿ ಒದ್ದೊಳಗೆ ಹಾಕಲಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇವರೆಲ್ಲರೂ ಕೂಡ ಈ ಕಂಪನಿಗಳ ಜೊತೆನ ಅದೆಲ್ಲ ಯಾರು ಶಾಮೀಲಾಗಿದೆಯಾ ಅಂತಕ್ಕಂಥದ್ದು ಕೂಡ ನನಗೆ ಇವತ್ತು ಅನುಮಾನನ ಕಾಣ್ತಾ ಇದೆ. ಇವತ್ತು ನಾನು ಡೆಲ್ಲಿಗೆ ಬಂದು ಇವರನ್ನೆಲ್ಲರನ್ನೇ ಕೂಡ ಮಾನ್ಯ ಸಂಸದರಾದ ಕಾಗೇರಿ ಅವರನ್ನ ಭೇಟಿ ಮಾಡಿದ್ದೀವಿ, ಎಲ್ಲ ಒಂದಷ್ಟು ರಾಘವೇಂದ್ರ ಅವರನ್ನ ಭೇಟಿ ಮಾಡಿದ್ದೀವಿ, ಮಾನ್ಯ ಗಡ್ಕರಿ ಅವರನ್ನೇ ಕೂಡ ಭೇಟಿ ಆಗ್ತೀವಿ. ನನ್ನ ಡಿಮ್ಯಾಂಡ್ ಇದೆ, 1 ಕೋಟಿ ರೂಪಾಯಿ ಇವರ ಕುಟುಂಬಕ್ಕೆ ಪರಿಹಾರ ಹಣ ಕೊಡಬೇಕು, ಅದೇ ಕಂಪನಿಯಲ್ಲಿ ನೌಕರಿ ಕೂಡ ಒದಗಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳತಕ್ಕಂಥ ಒಂದೇ ಪ್ರಶ್ನೆ, ನಮ್ಮ ಕನ್ನಡಿಗರು, ಕರ್ನಾಟಕದವರು 9 ಜನ ತೀರೋದ ಮೇಲೆ ತಾವು ಕೂಡ ಘಟನೆ ಸ್ಥಳಕ್ಕೆ ಹೋಗಿದ್ರೆ ಮನೆಗೆ ಯಾರೂ ಕೂಡ ತಾವು ಭೇಟಿ ಕೊಡಲಿಲ್ಲ. ಇವತ್ತು ತಾವು ಕೇರಳದಲ್ಲ ಆ ಭೂಕುಸಿತದಲ್ಲಿ ತಾವು 3 ಮನೆಯನ್ನೇ ಕಟ್ಟಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂತೋಷ, ಬೇಡ ಅಂತ ಹೇಳುತ್ತಾ ಇಲ್ಲ. ಆದರೆ ಕನ್ನಡಿಗ ಮಕ್ಕಳನ್ನೇ, ಕನ್ನಡಿಗರನ್ನೇ ಮರೆದು ಅವರ ಮನೆ 25-30 ಮನೆ ಸಂಪೂರ್ಣ ನಾಶ ಆಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮತ್ತೆ 16ನೇ ತಾರೀಕು ಘಟನೆ ಆದಾಗ ವಿಧಾನಸಭೆ ನಡೀತಾ ಇತ್ತು. ನೀವು ಒಬ್ಬ ರೈತ ಮಾಳಲ್ಲಿ ಒಳಗಡೆ ಬಿಡ್ಲಿಲ್ಲ ಅಂತ ಹೇಳಿ ಮಾಳನ್ನೇ ಮುಚ್ಚಿಸಿದವರು. ನಾವು ಹೋರಾಟ ಮಾಡಿದ್ರು, ನಾವು ನೀವೆಲ್ಲ ಹೋರಾಟ ಮಾಡಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದರು. ವಿಧಾನಸಭೆ ಚರ್ಚೆ ಮಾಡಿದಾಗ ನಡೆಯುವಾಗ ಈ ದೊಡ್ಡ ದುರಂತ ಆದ ಮೇಲೆ 2 ನಿಮಿಷ ಆದರೂ ಕೂಡ ಶ್ರದ್ಧಾಂಜಲಿ ಸಲ್ಲಿಸೋದಕ್ಕೂ ಕೂಡ ನಿಮಗೆ ಏನಾಗಲಿಲ್ಲ, ಅಲ್ಲಿ ತಂದಿಲ್ಲ. ವಿರೋಧ ಪಕ್ಷದ ನಾಯಕರಿಗೆ ಕೇಳುತ್ತೀನಿ, ಒಂದು ನಿಲುವಳಿ ಸೂಚನೆಯನ್ನ ತಂದು ಇದು ಚರ್ಚೆ ಆಗಬೇಕು, ಸದನ ಸಮಿತಿ ರಚನೆ ಆಗಬೇಕು. ಮೊನ್ನೆ UT Khader ಅವರಿಗೆ ಕಣ್ಣೀರು ಬಂತು ಮಾಳ್ನ ವಿಷಯ. ಯಾಕೆ 9 ಜನ ತೀರೋದ ಮೇಲೆ ಕಣ್ಣೀರು ಬಂದಿಲ್ಲ? ಯಾಕೆ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ? ಹಾಗಾಗಿ ಕನ್ನಡಿಗರ ಸಮಸ್ಯೆಯನ್ನು ಬಗೆಹರಿಸಿ. ಇವರು ಈಡಿಗ ಸಮುದಾಯದಲ್ಲಿ ಹುಟ್ಟಿದ್ರಿಂದ, ಹಿಂದುಳಿದ ಸಮುದಾಯದಲ್ಲಿ ಹುಟ್ಟಿದ್ರಿಂದ ಈ ತರ ಮಾಡ್ತಾ ಇದ್ದೀರೋ, ಇಲ್ಲ ಆದ ಪರಿಹಾರ ಕೊಡ್ತೀರೋ, ಅವರನ್ನ ಜೀವನದ ಒಂದು ದಾರಿಯನ್ನು ತೋರಿಸ್ತೀರೋ ಅಂತಕ್ಕಂಥ ಕಾರ್ಯಾಚರಣೆ ಯಾವ ಆಧಾರದಲ್ಲಿ ನಿಲ್ಲಿಸಿದಿರಿ? ಆಯ್ತು, ಪ್ರಕೃತಿ ನೀರು ಬಹಳ ದೊಡ್ಡ ಮಟ್ಟದಲ್ಲಿದೆ, ಆದರೂ ಕುಟುಂಬಕ್ಕೆ ಸಮಾಧಾನ ಮಾಡಬೇಕಂತ ಹೇಳಿ ಆದರೂ ಕೂಡ ದೋಣಿ ಆದ್ರೂ ಇಟ್ಟು ಏನಾದರೂ ಇಟ್ಟು ಹುಡುಕುವ ಕೆಲಸ ಮಾಡಬೇಕಿತ್ತಲ್ಲ. ಹಾಗಾಗಿ IRB ಕಂಪನಿಯ ವಿರುದ್ಧ 8 ಜನರ ಮೇಲೆ ಅಂಗೋಲ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದೆ. 176/2024. ನನಗೆ ನಂಬಿಕೆ ಇದೆ, ನ್ಯಾಯಾಲಯದ ಮೇಲೆ ಅವರ ಮರ್ಡರ್ ಕೇಸೇ ಹಾಕಬೇಕು ಅಂತ ಹೇಳಿದ್ದೀನಿ ನಾನು. ಮರ್ಡರ್ ಕೇಸೇ ಹಾಕ್ಬೇಕು, ಒದ್ದೊಳಗೆ ಹಾಕ್ಬೇಕು ಅವ್ರನ್ನ. ಇಲ್ಲವಾದ್ರೆ ನಾನು ಗಡ್ಕರಿ ಅವ್ರನ್ನ ಭೇಟಿಯಾಗಿ ಅವ್ರು ಏನ್ ಹೇಳ್ತಾರೆ ನೋಡ್ತೀನಿ ನಾನು. ಇಲ್ಲವಾದ್ರೆ ವಾಪಸ್ ಅಂದ್ರೂ ನಾವು ಹೋಗುದಿಲ್ಲ. ಇಲ್ಲಿ ನ್ಯಾಯ ಸಿಗುವವರೆಗೆ, ಗ್ಯಾರಂಟಿ ಆಗುವವರೆಗೆ, ಇಲ್ಲವಾದ್ರೆ ಸೀದಾ ಜಂತರ್ ಮಂತರ್ ನಾವು ಕೂಡುತ್ತೇವೆ. ನ್ಯಾಯ ಸಿಗುವವರೆಗೂ ಕೂಡ ಹೋರಾಟ ಮಾಡ್ತೀವಿ.